ಒಂದ ನಿಮಿಷ ತಗೋತೀವಿ, ಒಂದು ನಿಮಿಷ ತಗೊಂಡ್ಬಿಡ್ತೀವಿ. ಸಾಹೇಬ್ರು ಹೇಳ್ತೀನಿ, ಬಿಡಂಗಿಲ್ರಿ. ಅವ್ರದ್ದು ಒಂದು ಸ್ವಲ್ಪ ವಿಚಾರ ಎಸ್ ಪಿ ಸರ್ ಹೇಳ್ತಾರೆ ನೋಡ್ರಿ. ಒಂದ ನಿಮಿಷ. ಎಸ್ ಪಿ ಸಾಹೇಬ್ರು ಹೇಳ್ಯಾರ್ರಿ. ಪ್ರೊಸೆಸರ್ ಬ್ಯಾಡ್ರಿ, ಅಲ್ಲಿ ತನಕ ಸುಮ್ಮನೆ ತಗೋತೀವಿ ಹಂಗೆ. ಅಲ್ಲಿ ದಾಖಲೆ ಯಾರು ಬಂದ್ರೆ ಹೊರಗೆ ಹೋಗ್ಬಿಡ್ತೀವಿ.
ನೀವು ಕೊಡ್ತೀರಿ, ತಲೆ ಕೆಡಿಸ್ಕೋಬೇಡಿ. ಟೈಮ್ ಕೊಡ್ತೀರಿ, ಕೊಡ್ತೀರಿ, ಕೊಡ್ತೀರಿ.
ಅಲ್ಲ, ಪ್ರೊಸೆಸ್ ಹೇಳ್ತೀನಿ, ಖುದ್ದಾಗಿ ನಮ್ಮ ಎಸ್ ಪಿ ಸರ್ ನೋಡ್ರಿ, ನೀವು ಹೆಂಗೆ ಮಾತಾಡ್ತೀರಿ?
ದಯವಿಟ್ಟು. ನಮಗೆ ಲೇಟ್ ಆಗ್ತೈತ್ರಿ.
ಸರ, ಇದ್ರ ಬಗ್ಗೆ ಆಲ್ರೆಡಿ ನಾ ಸ್ಟೇಟ್ಮೆಂಟ್ ಕೊಟ್ಟೀನಿ ರೀ. ಇನ್ನೂ ಒಂದು ಸರಿ ಕೊಡ್ಬೇಕಂದ್ರೆ ಇದ್ರೊಳಗೆ ಎಷ್ಟೋ ಮಂದಿ ಕೈವಾಡದ ಸ್ಕ್ಯಾಮ್ ಮಂದಿ ಕೈವಾಡದ ಸ್ಕ್ಯಾಮ್ ಅದ. ಆಲ್ರೆಡಿ ನಿಮಗೆ ಗೊತ್ತು, ಟ್ರೆಂಡಿಂಗ್ ಸ್ಟಾರು ಮ್ಯೂಸಿಕ್ ಮೆಲ್ಲರಿ ಹೆಸರು ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಬಂದೀವಿ, ಎಷ್ಟು ಸ್ಟ್ರಗಲ್ ಮಾಡಿ ಬಡತನದಾಗಿದ್ದ ಬಂದೀವಿ ನನಗೆ ಗೊತ್ತು. ಮಾಡ್ಯಾರ ಸರ್, ಇಲ್ರಿ ಕಾನೂನು ಅದ, ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀನಿ. ಹೋರಾಟ
ಅಂದ್ರೆ ನಿಮ್ಮ ಏಳಿಗೆ ಸಹಿಸದವರು ಈ ಥರ ಮಾಡಿದ್ದಾರೆ ಅಂತ.
ಹಾಂ ಸರ್, ಇದು ಒಂದು ಎರಡು ಅಲ್ಲ ಸರ್, ಸುಮಾರು ಸರಿ ಸ್ಟ್ರಗಲ್ ಆಗ್ಯಾವು. ಬಟ್ ಹೇಳ್ಕೊಂಡಿಲ್ಲ, ಹೇಳ್ಕೊಂಡ್ರೆ ನಮ್ಮ ಇದಾಗತ್ತೆ. ಕಾನೂನದ ಸರ, ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡ್ಕೋತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಸಂವಿಧಾನದೊಳಗೆ ಎಲ್ರಿಗೂ ನ್ಯಾಯನೂ ಸಿಗುತ್ತೆ, ನನಗೂ ನ್ಯಾಯ ಸಿಗುತ್ತೆ ಸರ್.
ಅಂದ್ರೆ ಯಾವ ಯಾವುದೇ ರೀತಿ ತಪ್ಪಿಲ್ಲ ಅಂತೀರಾ ಸರ್?
ತಪ್ಪಿಲ್ಲ ಸರ್, ನಾನು ಸಾಬೀತು ಕಾನೂನದ ಸರ್ ಹೋರಾಟ ಮಾಡಿ ನಾನು ಸಾಬೀತು ಮಾಡ್ಕೋತೀನಿ sir. Thank you sir, thank you sir.